ಧರ್ಮಸ್ಥಳ ಪ್ರಕರಣದಲ್ಲಿ ಡೀಲ್ ಆಗಿದ್ಯಾರು? ಏಳು ತಲೆಬುರುಡೆ ಮತ್ತು ನೂರಕ್ಕೂ ಹೆಚ್ಚು ಮೂಳೆಗಳು ಸಿಕ್ಕಿದೆ. ಷಡ್ಯಂತ್ರದಿಂದ ಬುರುಡೆ ಗ್ಯಾಂಗ್ ಅನ್ನೋ ಪಟ್ಟವನ್ನು ಕಟ್ಬಿಟ್ಟಿದ್ರು. ಕಸ ಕಡ್ಡಿಗಳು ಹೇಗೆ ಭೂಮಿಯ ಮೇಲ್ಪದರದಲ್ಲೇ ಸಿಗತ್ತೋ ಅಸ್ಥಿ ಪಂಜರ ಅದೇ ರೀತಿ ಸಿಕ್ಕಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಧರ್ಮಸ್ಥಳ ಪ್ರಕರಣ ಮತ್ತೊಮ್ಮೆ ಹೊಸ ತಿರುವನ್ನ ಪಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದ ಬಂಗ್ಲೆಗುಡ್ಡದಲ್ಲಿ ಅನೇಕ ಅಸ್ಥಿ ಪಂಜರಗಳನ್ನ ನೋಡಿರೋದಾಗಿ ವಿಠಲ್ ಗೌಡ ಆರೋಪಿಸಿದ್ರು. ಈ ಸಂಬಂಧ ಬುಧವಾರದಿಂದ ಎಸ್ಐಟಿ ಶೋಧ ತೀವ್ರಗೊಳಿಸಿ ಹಲವು ವಸ್ತುಗಳನ್ನ ಪತ್ತೆ ಮಾಡಿದೆ. ಸೊ ಬುಧವಾರ ನಡೆದಂತ ಶೋಧದಲ್ಲಿ ಐದು ತಲೆಬುರುಡೆ ಮತ್ತು ಕೆಲವು ಅಸ್ಥಿ ಪಂಜರಗಳು ಪತ್ತೆಯಾಗಿತ್ತು. ಇನ್ನು ನಿನ್ನೆ ಸತತ ಮೂರು ಗಂಟೆಗಳ ಶೋಧದಲ್ಲಿ ಮತ್ತೆರಡು ತಲೆಬುರುಡೆ, ವಾಕಿಂಗ್ ಸ್ಟಿಕ್ ಸೇರಿ ಮತ್ತಷ್ಟು ಅಸ್ಥಿ ಪಂಜರಗಳು ಪತ್ತೆಯಾಗಿದೆ. ಸೊ ಎರಡು ದಿನದ ಕಾರ್ಯಾಚರಣೆಗೆ ಸದ್ಯ ಬ್ರೇಕ್ ಹಾಕಲಾಗಿದ್ದು, ಶೋಧದಲ್ಲಿ ಒಟ್ಟು ಏಳು ತಲೆಬುರುಡೆ ಸಿಕ್ಕಂತಾಗಿದೆ. ಸೊ ಸ್ಥಳದಲ್ಲಿ ಪತ್ತೆಯಾಗಿರುವಂತಹ ಅವಶೇಷಗಳನ್ನ ಎಸ್ಐಟಿ ಅಧಿಕಾರಿಗಳು ಪ್ಲಾಸ್ಟಿಕ್ ಡಬ್ಬ ಹಾಗೂ ಪೈಪ್ಗಳಲ್ಲಿ ತುಂಬಿಕೊಂಡು ಎಫ್ಎಸ್ಎಲ್ಗೆ ಕಳಿಸಿದ್ದಾರೆ. ಇನ್ನು ಸಾಕ್ಷಿ ದೂರುದಾರ ಪೊಲೀಸರಿಗೆ ತಂದೊಪ್ಪಿಸಿದಂತಹ ತಲೆಬುರುಡೆಯನ್ನ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಪಕ್ಕ ಬಂಗ್ಲೆಗುಡ್ಡ ಕಾಡಿನಿಂದ ಹೊರತೆಗೆಯಲಾಗಿತ್ತು. ಸೊ ತಲೆಬುರುಡೆ ಇದ್ದಂತಹ ಆ ಜಾಗವನ್ನ ತೋರಿಸಿದ್ದ ಧರ್ಮಸ್ಥಳ ಗ್ರಾಮದ ಪಾಂಗಳದ ವಿಠಲ್ ಗೌಡ ಅವರನ್ನ ಎಸ್ಐಟಿ ಅಧಿಕಾರಿಗಳು ಈ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಮಹಜರನ್ನ ನಡೆಸಿದ್ರು. ಆ ಜಾಗ ಅರಣ್ಯ ಇಲಾಖೆಯ ಬೆಳ್ತಂಗಡಿ ವಲಯದ ವ್ಯಾಪ್ತಿಯಲ್ಲಿ ಬರುತ್ತೆ. ಈಗ ಸುಮಾರು ಏಳು ತಲೆಬುರುಡೆ ಸಿಕ್ಕಿರೋದಾಗಿ ಎಸ್ಐಟಿ ಮೂಲಗಳು ತಿಳಿಸಿದೆ ಅಂತ ವರದಿಯಾಗಿದೆ. ಸೊ ಈ ಮಧ್ಯೆ ನಾವು ಗಮನಿಸಬೇಕಾದಂತ ಇನ್ನೊಂದು ಅಂಶ ಅಂತಂದ್ರೆ, ಒಂದಿಷ್ಟು ಮಂದಿ, ನಾವು ಅವರ ಹೆಸರನ್ನು ಸಹ ಬಳಸೋದಿಲ್ಲ, ನಾನು ಅವ್ರು ಯಾರು ಅಂತ ಸಹ ಹೇಳೋದಿಲ್ಲ, ಒಂದಿಷ್ಟು ಮಂದಿ ಅಂತಾನೆ ಹೇಳ್ಬಿಡ್ತೀನಿ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡೋಕೆ ಡೀಲ್ ಮಾಡ್ಕೊಂಡಿದ್ದಾರೆ ಅಂತ ಪುಂಗಿ ಊದೋಕ್ ಶುರು ಮಾಡ್ತಾರೆ. ಆದ್ರೆ ಒಂದಿಷ್ಟು ಉದಾಹರಣೆ ಹಾಗೂ ಹೇಳಿಕೆಗಳನ್ನ ನಾನೀಗ ಕೊಡ್ತಾ ಹೋಗ್ತೀನಿ, ನೀವೇ ಡಿಸೈಡ್ ಮಾಡಿ ಯಾರು ಡೀಲ್ ಆಗಿದ್ದಾರೆ, ಯಾರು ಯಾರ ಪರ ಮಾತಾಡ್ತಿದ್ದಾರೆ ಅಂತ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಯೂಟ್ಯೂಬರ್ಸ್ ಕೆಲವೊಂದು ವಿಚಾರದ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಮಾತಾಡಿರ್ಬೋದು. ಫಾರ್ ಎಕ್ಸಾಂಪಲ್, ಸುಜಾತ ಭಟ್ ವಿಚಾರದಲ್ಲಿ ಯೂಟ್ಯೂಬರ್ಸ್ ಗಮನಕ್ಕೂ ಈ ವಿಚಾರ ಬಂದಿರಲಿಲ್ಲ. ಸೊ ಸುಜಾತ ಭಟ್ ಸುಳ್ಳನ್ನ ಹೇಳ್ತಿದ್ದಾರೆ ಅಂತ. ಆದ್ರೆ ಎಮೋಷನಲ್ ಆಗಿ ಕನೆಕ್ಟ್ ಆದಂತಹ ಕೆಲವು ಯೂಟ್ಯೂಬರ್ಸ್ ಸುಜಾತ ಭಟ್ ಅವರಿಗೆ ಧ್ವನಿ ಆಗ್ತಾರೆ. ನಂತರ ಅವರು ಸುಳ್ಳನ್ನ ಹೇಳ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ಸುಜಾತ ಭಟ್ ವಿಚಾರವನ್ನೇ ಕೈ ಬಿಟ್ಬಿಡ್ತಾರೆ. ಆದ್ರೆ ಇನ್ನೂ ಕೆಲವರು ಏನ್ ಮಾಡಿದ್ರು, ಯಾವಾಗ ಚಿನ್ನಯ್ಯ ಹೂತ್ ಹಾಕಿರೋ ಜಾಗಗಳನ್ನ ತೋರ್ಸೋಕೆ ಮುಂದೆ ಬರ್ತಾರೋ ಆಗ ಕೆಲವರು ಪಂಚಾಯತ್ ಅವರೇ ಅಲ್ಲೆಲ್ಲ ಲೀಗಲ್ ಆಗಿ ಹೂತ್ ಹಾಕಿದ್ದು ಅಂತ ಹೇಳೋಕ್ ಶುರು ಮಾಡ್ತಾರೆ. ಕೊನೆಗೆ ಚಿನ್ನಯ್ಯ ಹೆಣದ ಮೇಲೆ ಚಿನ್ನವನ್ನ ಕದಿತಾ ಇದ್ದ ಅಂತ ಹೇಳ್ತಾರೆ. ಇನ್ನೊಬ್ಬ ಫಾರೆನ್ಸಿಕ್ ಡಾಕ್ಟರ್ ಮಾಧ್ಯಮದ ಮುಂದೆ ಬಂದು ನಾನೇ ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಮ್ಗಳನ್ನ ಮಾಡಿ ಅಲ್ಲೇ ಹೂತ್ ಹಾಕ್ತಾ ಇದೀವಿ, ಪೊಲೀಸರು ಹೂತ್ ಹಾಕ್ತಾ ಇದ್ರು ಅಂತ ಹೇಳ್ತಾರೆ. ಸುಮಾರು ಎಪ್ಪತ್ತು ಹೆಣಗಳನ್ನ ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಹೂತ್ ಹಾಕಿರೋದಾಗಿ ಈ ವ್ಯಕ್ತಿ ಹೇಳ್ಕೊಂಡಿದ್ದಾರೆ. ಸೊ ಇಷ್ಟೆಲ್ಲ ಹೇಳ್ದಂತ ಪಂಚಾಯ್ತಿ ಅಥವಾ ಡಾಕ್ಟರ್ ಆಗಿರ್ಬಹುದು, ಎಲ್ಲೆಲ್ಲಿ ಹೂತ್ ಹಾಕಿದ್ರು ಅಂತ ಮಾತ್ರ ಹೇಳ್ತಿಲ್ಲ, ಅದನ್ನ ಹೇಳ್ಬೇಕಿತ್ತಲ್ವಾ? ಸೊ ಯಾರೂ ಕೂಡ ಏನನ್ನೂ ಹೇಳಿಲ್ಲ. ಕೊನೆಗೆ ಚಿನ್ನಯ್ಯ ತೋರಿಸಿದಂತ ಜಾಗಗಳ ಪೈಕಿ ಬರೀ ಎರಡು ಕಡೆ ಮಾತ್ರ ಮೂಳೆಗಳು ಸಿಕ್ಕಾಗ ಇನ್ನೊಂದು ಆಂಗಲ್ ಶುರುವಾಗತ್ತೆ, ಅದೇ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ. ಕೊನೆಗೆ ಇದು ಷಡ್ಯಂತ್ರದಿಂದ ಬುರುಡೆ ಗ್ಯಾಂಗ್ ಅನ್ನೋ ಪಟ್ಟವನ್ನು ಕಟ್ಬಿಡ್ತಾರೆ. ಅಷ್ಟೇ ಅಲ್ಲ, ಚಿನ್ನಯ್ಯನಿಗೆ ತಲೆಬುರುಡೆಯನ್ನ ತಂದ್ಕೊಟ್ಟಿದ್ದು ಸೌಜನ್ಯ ಮಾವ ವಿಠಲ್ ಗೌಡ ಅಂತ ಗೊತ್ತಾದಾಗ ಎಸ್ ಐ ಟಿ ವಿಠಲ್ ಗೌಡರನ್ನ ಬಂಗ್ಲೆಗುಡ್ಡಕ್ಕೆ ಮಹಜರಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಹೋದಾಗ್ಲೇ ಎರಡು ತಲೆಬುರುಡೆಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಕೊನೆಗೆ ಅದೇ ಬಂಗ್ಲೆಗುಡ್ಡದಲ್ಲಿ ಪೊಲೀಸ್ ತನಿಖೆ ವೇಳೆ ಸುಮಾರು ಏಳು ತಲೆಬುರುಡೆ ಹಾಗೂ ನೂರಕ್ಕೂ ಹೆಚ್ಚು ಮೂಳೆಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಯಾವಾಗ ಲಭ್ಯ ಆಗತ್ತೋ ಆಗ ಮತ್ತೆ ಕೆಲವರ ವರಸೆಗಳು ಬದಲಾಗತ್ತೆ. ಸೊ ಕೆಲವರ ವರಸೆ ಏನಾಗಿತ್ತು ಹಾಗಿದ್ರೆ, ಬಂಗ್ಲೆಗುಡ್ಡ ಅನ್ನೋದು ಸೂಸೈಡ್ ಸ್ಪಾಟ್ ಅಂತ ಶುರು ಮಾಡ್ಕೊಂಡಿದ್ದಾರೆ. ಅಂದ್ರೆ ಭಕ್ತರು ಮೋಕ್ಷ ಸಿಗತ್ತೆ ಅನ್ನೋ ಕಾರಣಕ್ಕೆ ಧರ್ಮಸ್ಥಳದಲ್ಲಿ ಬಂದು ತಮ್ಮ ಜೀವವನ್ನ ಕಳ್ಕೊಳ್ತಾ ಇದ್ರು. ಅಂಥವ್ರನ್ನ ಅದೇ ಬಂಗ್ಲೆಗುಡ್ಡದಲ್ಲಿ ಎಸೆದು ಬರ್ತಾ ಇದ್ರ. ಹಾಗಾದ್ರೆ ಎಸೆದು ಬರ್ತಾ ಇದ್ರ ಅನ್ನೋ ಪದ ನಾನ್ ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ, ಎಸ್ ಐ ಟಿ ತನಿಖೆ ವೇಳೆ ಏಳು ಅಸ್ಥಿ ಪಂಜರ ಸಿಕ್ಕಿದೆ ಅಲ್ವಾ, ಅದು ಭೂಮಿಯ ಮೇಲ್ಪದರದಲ್ಲೇ ಸಿಕ್ಕಿರೋದು. ಅಂದ್ರೆ ಕಸ ಕಡ್ಡಿ ಅದೆಲ್ಲ ಹೇಗ್ ಸಿಗತ್ತೆ ಅಲ್ಲ ಭೂಮಿಯ ಮೇಲ್ಪದರದಲ್ಲಿ, ಅದೇ ರೀತಿ ಈ ಶವಗಳು ಅಂದ್ರೆ ಈ ತಲೆಬುರುಡೆ ಅಥವಾ ಈ ಅಸ್ಥಿ ಪಂಜರಗಳು ಸಿಕ್ಕಿರೋದು. ಅಂದ್ರೆ ಮೋಕ್ಷಕ್ಕಾಗಿ ಸತ್ತವರನ್ನ ಧರ್ಮಸ್ಥಳದಲ್ಲಿ ಅಟ್ ಲೀಸ್ಟ್ ಒಂದು ಸಂಪ್ರದಾಯದ ಪ್ರಕಾರನು ಹೂಳ್ದೇನೆ ಹಾಗೆ ಎಸೆದ್ ಬರ್ತಿದ್ರಾ? ಸೊ ಇಡೀ ಧರ್ಮಸ್ಥಳ ವಿಚಾರವನ್ನ ಡೈಲ್ಯೂಟ್ ಮಾಡೋಕೆ ಪ್ರಯತ್ನ ಮಾಡಿರೋದಷ್ಟೇ ಅಲ್ಲ, ಕಣ್ಣೆದುರಲ್ಲೇ ಅನ್ಯಾಯಕ್ಕೆ ಒಳಗಾಗಿರೋ ಕುಟುಂಬ ಅಂದ್ರೆ ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣದ ಬಗ್ಗೆಯೂ ಅಪಪ್ರಚಾರ ಮಾಡಿದ್ರು. ಒಬ್ರು ಹೇಳ್ತಾರೆ ಸೌಜನ್ಯ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ, ಇನ್ನೊಬ್ರು ಸೌಜನ್ಯ ಕುಟುಂಬ ಯಾವ ಮೂವರು ವ್ಯಕ್ತಿಗಳ ವಿರುದ್ಧ ಆರೋಪ ಮಾಡಿದಾರೋ ಅವರ ಪರ ಕರುಣೆ ತೋರಿಸಿ ಮಾತಾಡ್ತಾರೆ. ಮೂರೂ ಜನ ಪಾಪ ಮಂಪರು ಪರೀಕ್ಷೆ ಒಳಗಾಗಿದ್ದಾರೆ, ಅವ್ರು ಇನ್ ಮತ್ತಿನ್ನೇನ್ ಮಾಡೋಕ್ ಸಾಧ್ಯ ಅಂತ ಪ್ರಶ್ನೆ ಮಾಡ್ಕೊಳ್ತಾರೆ. ಆದ್ರೆ ಈ ಕೆಲವರ ಗಮನಕ್ಕೆ ಇರ್ಲಿ, ಆ ಮೂವರು ವ್ಯಕ್ತಿಗಳ ಮಂಪರು ಪರೀಕ್ಷೆಯ ರಿಪೋರ್ಟ್ ಎಲ್ಲೂ ಇಲ್ಲ. ಹೌದು, ಆ ಮೂವರು ಜನರ ಮಂಪರು ಪರೀಕ್ಷೆಯ ರಿಪೋರ್ಟ್ ಯಾವ ಕೋರ್ಟ್ಗೂ ಸಬ್ಮಿಟ್ ಮಾಡಿಯೇ ಇಲ್ಲ. ಯಾಕ್ ಮಾಡಿಲ್ಲ ಅಂತ ಯಾವೊಬ್ಬ ಹಿರಿಯ ಪತ್ರಕರ್ತರು ಪ್ರಶ್ನೆ ಮಾಡೋಕ್ ಮುಂದೆ ಬಂದಿಲ್ಲ. ಇನ್ನು ಸಂತೋಷ್ ರಾವ್ಗೂ ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಕೋರ್ಟ್ ಹೇಳಿದ್ರೂ ಸಹ ಈ ಪ್ರಕರಣದಲ್ಲಿ ಪದೇ ಪದೇ ಸಂತೋಷ್ ರಾವ್ನನ್ನೇ ಸಿಲುಕಿಸೋ ಎಲ್ಲಾ ಪ್ರಯತ್ನಗಳು ನಡೆದಿರೋದನ್ನ ನಾವು ನೋಡಿದ್ದೇವೆ. ಇಷ್ಟು ಸಾಲದು ಅಂತ ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆ ಆದಾಗ ಭಾರೀ ಮಳೆ ಆಗ್ತಾ ಇತ್ತು. ಇದರಿಂದಾನೇ ವೆಜಿನಲ್ ಸ್ವಾಬ್ ಅನ್ನ ಸರಿಯಾಗಿ ಕಲೆಕ್ಟ್ ಮಾಡೋಕ್ ಆಗಿಲ್ಲ, ಹಾಗಾಗಿ ಎವಿಡೆನ್ಸ್ ಮಿಸ್ ಆಗಿದೆ ಅಂತ ಕೂಡ ಇದೇ ಹಿರಿಯ ಪತ್ರಕರ್ತರು ಹೇಳ್ತಾರೆ. ಹಾಗಾದ್ರೆ ನಮ್ ದೇಶದಲ್ಲಿ ಮಳೆಗಾಲದಲ್ಲಿ ಅತ್ಯಾಚಾರ ಅಥವಾ ಕೊಲೆಗಳು ನಡೆದಾಗ ಅಪರಾಧಿಯನ್ನ ಹುಡ್ಕೋಕ್ ಆಗೋದೇ ಇಲ್ವಾ? ಅಥವಾ ಸಾಲ್ವ್ ಮಾಡಿರುವಂತ ಯಾವ ಕೇಸ್ಗಳು ನಮ್ಮ ಮುಂದೆ ಇಲ್ವಾ? ಇಷ್ಟಕ್ಕೆ ಕೊನೆ ಮಾಡ್ತಾರಾ? ಇಲ್ಲ, ಮಾಡೋದಿಲ್ಲ. ಮತ್ತೊಂದಿಷ್ಟು ಮಂದಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಧರ್ಮಸ್ಥಳಕ್ಕೆ ಜೆ ಸಿ ಬಿ ನುಗ್ಗಿಸ್ತೀವಿ ಅಂತ ಹೇಳಿದ್ದಾರೆ ಅಂತ ಸುಳ್ಳನ್ನ ಹಬ್ಸೋಕ್ ಶುರು ಮಾಡ್ತಾರೆ. ತಿಮ್ರೋಡಿಗೆ ಮಂಜುನಾಥ ಸ್ವಾಮಿಯ ಮೇಲೆ ವಿರೋಧ ಇದೆ ಅನ್ನೋ ರೀತಿ ಮಾತಾಡ್ತಾರೆ. ಆದ್ರೆ ಸತ್ಯ ಏನು ಅನ್ನೋದನ್ನ ನೋಡೋದಾದ್ರೆ ತಿಮ್ರೋಡಿ ಅವರ ಎಡಿಟೆಡ್ ವಿಡಿಯೋ ಇಟ್ಕೊಂಡು ಈ ಸುಳ್ಳನ್ನ ಹಬ್ಬಿಸಿದ್ರು. ಇನ್ನೊಬ್ಬ ಹಿರಿಯ ಪತ್ರಕರ್ತರು ಸಂತೋಷ್ ರಾವ್ ಅಪರಾಧಿ ಅಂತ ಹೇಳೋದಕ್ಕೂ ಪೊಲೀಸ್ ತನಿಖೆಗೂ ಏನೂ ವ್ಯತ್ಯಾಸ ಇಲ್ಲ ಅಂತ ಹೇಳ್ತಾರೆ. ಕೊನೆಗೆ ಹಿರಿಯ ಲಾಯರ್ ಬಳಿ ಮಾತಾಡುವಾಗ ಇದೇ ಹಿರಿಯ ಪತ್ರಕರ್ತರು ಸೌಜನ್ಯ ಪ್ರಕರಣದಲ್ಲಿ ಪೊಲೀಸರು ಸಾಕ್ಷಿ ಸಂಗ್ರಹಿಸುವಲ್ಲಿ ಎಡವಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾರೆ. ಕೊನೆಗೆ ಇದೇ ಹಿರಿಯ ಪತ್ರಕರ್ತರು ಸೌಜನ್ಯ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ಹೇಳಿದಾಗ ಸೈಲೆಂಟ್ ಆಗಿದ್ರು. ಮಳೆ ಬಂದು ಸಾಕ್ಷ್ಯ ನಾಶ ಆಯ್ತು ಅಂದಾಗ್ಲೂ ಹಿರಿಯ ಪತ್ರಕರ್ತರು ಅಂತ ಕರ್ಸ್ಕೊಂಡವರು ತುಟಿಕ್ ಪಿಟಿಕ್ ಅಂತ ಹೇಳಿಲ್ಲ. ಇವ್ರೊಂದ್ ಕಡೆ ಆದ್ರೆ ಇನ್ನೊಬ್ಬ ಹಿರಿಯ ಪತ್ರಕರ್ತರು ಅಂತ ಕರ್ಸ್ಕೊಂಡವರು ತಮ್ಮ ಪ್ರೈಮ್ ಟೈಮ್ ನ್ಯೂಸ್ ಅಲ್ಲಿ ಕುತ್ಕೊಂಡು ಏನ್ ಹೇಳ್ತಾರೆ ಗೊತ್ತಾ? ಈಗ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರೋ ಮೂಳೆಗಳನ್ನ ಎಸ್ ಐ ಟಿ ತನಿಖೆ ಮಾಡೋ ಹಾಗೆ ಇಲ್ಲ. ಯಾಕೆ ಮಾಡೋ ಹಾಗಿಲ್ಲ ಅಂತಂದ್ರೆ ಎಸ್ ಐ ಟಿಗೆ ತನಿಖೆ ಮಾಡೋ ಅಧಿಕಾರ ಇರೋದು ಉತ್ಖನನ ಅಂದ್ರೆ ಭೂಮಿಯ ಒಳಗಿನಿಂದ ತೆಗೆದಂತ ಮೂಳೆಗಳಿಗೆ ಮಾತ್ರ. ಹಾಗಾಗಿ ಈಗ ಮೂಳೆಗಳು ಸಿಕ್ಕಿರೋದು ಮೇಲ್ಪದರದಲ್ಲೇ ಆಗಿರೋದ್ರಿಂದ ಎಸ್ ಐ ಟಿ ತನಿಖೆ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಎಸ್ ಐ ಟಿ ಆಫೀಸರ್ ಒಬ್ಬರಿಗೆ ಹೆಸರು ಮಾಡ್ಬೇಕು ಅನ್ನೋ ಉದ್ದೇಶ ಇದೆ. ಎಸ್ ಐ ಟಿ ತನಿಖೆ ನಡೀತಾ ಇದ್ರೆ ಸಿ ಎಂ ಅಥವಾ ಹೋಮ್ ಮಿನಿಸ್ಟರ್ ಅನ್ನ ಭೇಟಿ ಮಾಡೋ ಅವಕಾಶ ಸಿಗತ್ತೆ ಅಂತ ತನಿಖೆ ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ತಾರೆ. ಈಗಾಗ್ಲೇ ಎಸ್ ಐ ಟಿ ರಚನೆ ಆಗಿರೋದು ಧರ್ಮಸ್ಥಳದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳ ತನಿಖೆ ಮಾಡೋದಕ್ಕೆ. ಆದ್ರೆ ಹಿರಿಯ ಪತ್ರಕರ್ತರು ಏನ್ ಹೇಳ್ತಾರೆ, ಎಸ್ ಐ ಟಿಗೆ ತನಿಖೆ ಮಾಡೋ ಅಧಿಕಾರ ಇಲ್ಲ ಅಂತ. ಸೊ ಈ ಎಲ್ಲ ಮಾತುಗಳನ್ನ ಕೇಳಿದಾಗ ಧರ್ಮಸ್ಥಳ ಪ್ರಕರಣದಲ್ಲಿ ಡೀಲ್ ಆಗಿರೋದು ಯಾರು, ಅದನ್ನ ನೀವು ಡಿಸೈಡ್ ಮಾಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.